ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ, ಸಂಕೇಶ್ವರ ಕಟ್ಟಡ ಕಾರ್ಮಿಕರ ಸಂಘ, ಪುರಸಭೆ ಸಂಕೇಶ್ವರ್ ಇವರ ಸಂಯುಕ್ತ ಆಶ್ರಯದಲ್ಲಿ ಇಂದು ಶುಕ್ರವಾರ ದಿನಾಂಕ ಇಪ್ಪತ್ತು ಜೂನ್ ಎರಡ್ ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಹತ್ತು ಗಂಟೆಯಿಂದ ಪುರಸಭೆ ಆವರಣದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ನಡೆಯಿತು. ಎರಡ್ನೂರಕ್ಕಿಂತ ಹೆಚ್ಚು ನೋಂದಾಯಿತ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರಿಗೆ ಉಚಿತ ಆರೋಗ್ಯ ಶಿಬಿರದಲ್ಲಿ ತಪಾಸಣೆ ಮಾಡಲಾಯಿತು. ಈ ಒಂದು ಶಿಬಿರದ ಉದ್ಘಾಟನೆಯನ್ನು ಪುರಸಭೆ ಅಧ್ಯಕ್ಷ ಸೀಮಾ ಶ್ರೀಕಾಂತ್ ಹತ್ನೂರಿ, ಸ್ಥಾಯಿ ಸಮಿತಿ ಚೇರ್ಮನ್ನರು ಪ್ರಮೋದ್ ಹೊಸ್ಮನಿ ಹಾಗೂ ಅನೇಕ ಗಣ್ಯಮಾನ್ಯರ ಅಮೃತಹಸ್ತದಿಂದ ಸಸಿಗೆ ನೀರು ಹಾಕುವ ಮೂಲಕ ಚಾಲನೆ ನೀಡಲಾಯಿತು. ಉಪಸ್ಥಿತಿ ಪುರಸಭೆ ಸದಸ್ಯರು ಸಚಿನ್ ಭೋಪ್ಳೆ, ಗಂಗಾರಾಮ್ ಭೂಸ್ಗೋಳ್, ಮಹೇಶ್ ಹಟ್ಟಿಹೊಳಿ, ದಿಲೀಪ್ ಹೊಸ್ಮನಿ, ಅದೇ ರೀತಿ ಸಂಕೇಶ್ವರ್ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ ಸಂತೋಷ್ ಮುಡಸಿ, ಪುರಸಭೆ ಸದಸ್ಯ ತಬರೇಜ್ ಹಜರತ್ ಬಾಯಿ, ಕಾರ್ಮಿಕ ಮುಖಂಡರು ಶಂಕರ್ ಪವಾರ್, ಜ್ಯೋತಿಬಾ ಸುತಾರ್, ದಿಲೀಪ್ ಚಾಳ್ಕೆ, ಸಂಜು ಚಾಳ್ಕೆ, ಶಿಬಿರದ ಸಂಚಾಲಕ ಸಚಿನ್ ಹೊಸ್ಮನಿ, ಸಂತೋಷ್ ಸತ್ನಾಯಕ್, ಸಂಕೇಶ್ವರ್ ಕಟ್ಟಡ ಕಾರ್ಮಿಕರ ಸಂಘದ ಅಧ್ಯಕ್ಷರು ಅನಂತ ಚೋರ್ಗೆ, ಪುರಸಭೆ ಮುಖ್ಯಾಧಿಕಾರಿ ಪ್ರಕಾಶ್ ಮಠದ್ ಮತ್ತಿತರರು ಉಪಸ್ಥಿತರಿದ್ದರು. ಶನಿವಾರ ದಿನಾಂಕ ಇಪ್ಪತ್ತೊಂದು ಜೂನ್ ಎರಡು ಸಾವಿರದ ಇಪ್ಪತ್ತೈದರಂದು ಪುರಸಭೆ ಕಾರ್ಯಾಲಯ ಆವರಣದಲ್ಲಿ ಮುಂಜಾನೆ ಹತ್ತರಿಂದ ಆರು ಗಂಟೆವರೆಗೆ ಈ ಒಂದು ಶಿಬಿರ ಮುಂದುವರಿಯಲಿದೆ. ಅದೇ ರೀತಿ ಶನಿವಾರ ನಾಳೆ ವಿದ್ಯುತ್ ವ್ಯತ್ಯಯ ಇದ್ದ ಕಾರಣ ಸೋಮವಾರ ದಿನಾಂಕ ಇಪ್ಪತ್ತ್ಮೂರು ಜೂನ್ ಎರಡು ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಹತ್ತರಿಂದ ಐದು ಗಂಟೆಯವರೆಗೆ ಭೀಮನಗರದಲ್ಲಿ ಕೂಡ ಈ ಆ- ಉಚಿತ ಆರೋಗ್ಯ ತಪಾಸಣೆ ಶಿಬಿರ ನಡೆಯಲಿದೆ. TEJ PRABHU NEWS, Sankeshwar.
Sankeshwar ಪಟ್ಟಣ ವ್ಯಾಪ್ತಿಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಹಾಗೂ ಕಾರ್ಮಿಕ ಇಲಾಖೆಯ ಸಹಭಾಗಿತ್ವದಲ್ಲಿ ಸಂಕೇಶ್ವರ ಪುರಸಭೆ ಸಭಾಭವನದಲ್ಲಿ ಈ ದಿನ ಕಾರ್ಮಿಕರಿಗೆ ಉಚಿತ ಆರೋಗ್ಯ ತಪಾಸಣೆ ಕೇಂದ್ರವನ್ನು ರಾಜ್ಯ ಸರ್ಕಾರ ಹಮ್ಮಿಕೊಂಡಿದೆ. ಕಾಂಗ್ರೆಸ್ ಸರ್ಕಾರ ರೈತರ ಹಾಗೂ ಮ- ಕಾರ್ಮಿಕರ ಒಂದು ಆರೋಗ್ಯದ ಹಿತದೃಷ್ಟಿಯಿಂದ ಈ ಸರ್ಕಾರ ಈ ಯೋಜನೆಯನ್ನು ಚಾಲನೆ ಮಾಡಿದೆ. ಈ ದಿನ ಹುಕ್ಕೇರಿ ತಾಲೂಕಿನ ಅನೇಕ ಹಳ್ಳಿಗಳಲ್ಲಿ ಈ ತ- ಈ ತರಬೇತಿ ಕಾರ್ಯಕ್ರಮ ಸ್ಟಾರ್ಟ್ ಆಗಿ ಇವತ್ತು ಸಂಕೇಶ್ವರ ಪಟ್ಟಣದಲ್ಲಿ ನಡೀತಾ ಇದೆ. ಈ ದಿನ ಸಂಕೇಶ್ವರದ ಎಲ್ಲ ಅಧ್ಯಕ್ಷರು, ಪುರಸಭೆ ಸದಸ್ಯರು ಸೇರಿಕೊಂಡು ಇವತ್ತು ಈ ಆರೋಗ್ಯ ಶಿಬಿರಕ್ಕೆ ಚಾಲನೆ ನೀಡಿದ್ದಾರೆ. ರಾಜ್ಯ ಸರ್ಕಾರದ ಕಾರ್ಮಿಕ ಇಲಾಖೆ ಸಚಿವರಾದ ಸಂತೋಷ್ ಲಾಡ್ ಅವರ ಒಂದು ಮಹತ್ವಾಕಾಂಕ್ಷಿ ಯೋಜನೆಯನ್ನು ಇದನ್ನು ಚಾಲನೆ ನೀಡಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಬಡವರ ಹಾಗೂ ಕಾರ್ಮಿಕರ ಏಳಿಗೆಗಾಗಿ ಸದಾ ಶ್ರಮಿಸುತ್ತಾ, ಬಡವರು ಇರುವಂಥ ಕಾಳಜಿ ಇರುವಂಥ ಸರ್ಕಾರ ಇವತ್ತು ಕಾರ್ಮಿಕ ಇಲಾಖೆಯ ಒಂದು ವಿಶೇಷ ಶಿಬಿರವನ್ನು ಏರ್ಪಡಿಸಿದೆ. ಆದ್ದರಿಂದ ಸಮಸ್ತ ಸಂಕೇಶ್ವರ ಪಟ್ಟಣದ ಆ, ಕಾರ್ಮಿಕರು ಈ ಉಪಯೋಗವನ್ನು ಪಡೆದುಕೊಳ್ಳಬೇಕಂತ ಹೇಳುತ್ತಾ, ಇವತ್ತು ಪುರಸಭೆ ಆವರಣದಲ್ಲಿದೆ, ನಾಳೆ ಸಂಕೇಶ್ವರದ ಭೀಮನಗರ ಆಗಿರುವಂಥ ಅಂಬೇಡ್ಕರ್ ಭವನದಲ್ಲಿದೆ. ಈಗ ಮೂರು ದಿನ ಸಂಕೇಶ್ವರ ನಗರದಲ್ಲಿ ಈ ಅಭಿಯಾನ ಇದೆ. ಎಲ್ಲ ಕಾರ್ಮಿಕ ವರ್ಗದವರು ಈ ತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಈ ಮೂಲಕ ನಾನು ಮಾನ್ಯ ಕಾರ್ಮಿಕ ಎಲ್ಲ ಬಾಂಧವರಿಗೆ ಹಾಗೂ ಕುಟುಂಬದವರಿಗೆ ವಿನಂತಿಸಿಕೊಳ್ಳುತ್ತೇನೆ.
ಬಡವರ ಬಗ್ಗೆ ಇರುವಂತಹ ಕಾಳಜಿ ಸರ್ಕಾರ. ಅಂತ ಸರ್ಕಾರ ಕಾರ್ಮಿಕ ಇಲಾಖೆಯ ವತಿಯಿಂದ ಇವತ್ತು ಎಲ್ಲ ಕಾರ್ಮಿಕ ಕಾರ್ಮಿಕರಿಗೆ, ಅವರ ಕುಟುಂಬದ ಸದಸ್ಯರಿಗೂ ಕೂಡ ಎಲ್ಲರಿಗೂ ಒಂದು ಹೆಲ್ತ್ ಚೆಕಪ್ ಅಂತ ಮಾಡ್ತಾ ಇದ್ದಾರೆ. ಕೇವಲ ಕಾರ್ಮಿಕರಿಗೆ ಅಷ್ಟೇ ಅಲ್ಲ, ಕಾರ್ಮಿಕರ ಕುಟುಂಬಗಳಿಗೂ ಕೂಡ ಈ ಕಾರ್ಯಕ್ರಮವನ್ನು ಹಮ್ಮಿದೆ. ಸಂತೋಷ್ ಲಾಡ್ ಅವರ ನೇತೃತ್ವದಲ್ಲಿ ಕಾರ್ಮಿಕ ಇಲಾಖೆ ವತಿಯಿಂದ ಕಾರ್ಮಿಕರಿಗಾಗಿ ವಿವಿಧ ಯೋಜನೆಗಳನ್ನ ಹಮ್ಮಿಕೊಂಡಿದ್ದಾರೆ. ಆ ವಿವಿಧ ಯೋಜನೆಗಳಲ್ಲಿ ಇದೊಂದು ಕೂಡ ಮಹತ್ವದ ಯೋಜನೆ ಆಗಿದೆ. ಏನು ಹೆಲ್ತ್ ಚೆಕಪ್ ಮಾಡ್ತಾರೆ, ಈ ಹೆಲ್ತ್ ಚೆಕಪ್ನ ಕಾರ್ಮಿಕ ಕಾರ್ಡ್ ಇದ್ದಂತ ಎಲ್ಲ ಕುಟುಂಬಸ್ಥರು ಬಂದು ಈ ಸದುಪಯೋಗವನ್ನು ಪಡೆದುಕೊಂಡು ಇವತ್ತು ಸಂಕೇಶ್ವರ ಪುರಸಭೆಯ ಮುಂಭಾಗದಲ್ಲಿ ಆ, ಮಾಡಲಾಗಿದೆ. ನಾಳೆ ಕೂಡ ಸಂಕೇಶ್ವರದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂಬೇಡ್ಕರ್ ಭವನ ಹತ್ತಿರ ಈ ಯೋಜನೆಯನ್ನ ಚ- ಚಾಲನೆ ನೀಡ್ತಾ ಇದ್ದಾರೆ. ಅದಕ್ಕೆ ಸುತ್ತಮುತ್ತಲಿರುವಂತ ಎಲ್ಲ ಚ- ಕೇವಲ ಸಂಕೇಶ್ವರ ಮಾತ್ರವಲ್ಲ, ಸುತ್ತಮುತ್ತಲ ಹಳ್ಳಿಗಳಲ್ಲಿರುವ ಕೂಡ ಎಲ್ಲ ಕಾರ್ಮಿಕರು, ಕಾರ್ಮಿಕ ಕಾರ್ಡ್ ಇರುವಂತ ಎಲ್ಲ ಕಾರ್ಮಿಕರು ಈ ಹೆಲ್ತ್ ಚೆಕಪ್ ಅದ ಸದುಪಯೋಗವನ್ನು ಪಡ್ಕೊಂಡು ತಮ್ಮ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನ ಹರಿಸಬೇಕಂತೇಳಿ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ.
ಕರ್ನಾಟಕ ಸರ್ಕಾರದ ಕಾರ್ಮಿಕ ಇಲಾಖೆ ಹಾಗೂ ಪುರಸಭೆ ಸಂಕೇಶ್ವರ ಇವರ ಸಹಯೋಗದಲ್ಲಿ ಕಾರ್ಮಿಕ ಇಲಾಖೆಯ ಲೇಬರ್ ಕಾರ್ಡನ್ನು ಹೊಂದಿರುವವರಿಗೆ ಮತ್ತು ಅವರ ಕುಟುಂಬ ಸದಸ್ಯರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು.
ಆ ನಂಬರ್ ಹಚ್ಚಿ ತೆಗೀರಲ್ಲ.
ಹಾ.